Hi, welcome back to our channel. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಎಳ್ಳು ಬೆಲ್ಲ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಹೆಣ್ಮಕ್ಳಿಗೆ ಒಂಥರ ಖುಷಿ, ಮನೇಲೇ ಎಲ್ಲನೂ ರೆಡಿ ಮಾಡಿಕೊಂಡು ಒಂದು ತಿಂಗಳು ಅನ್ನೋಂಗೆ ಎಲ್ಲ ಬಟ್ಟೆಗಳನ್ನ ರೆಡಿ ಮಾಡ್ಕೊಂಡು ಕೂತಿರ್ತೀವಿ ನಾವುಗಳೆಲ್ಲ.
ಹ್ಞೂ, ಇರಲಿ.
ಸಾಕಲ್ವಾ ಇಷ್ಟಿಷ್ಟು?
ಏನು? ಹ್ಞೂ, ಸರಿ.
ಎಷ್ಟು ತಂದಿದ್ದೀರಾ ಇದು ಟೋಟಲ್ಲು?
ಒಂದು 60, ಹಾಂ, ಒಂದು 60 ತಂದಿದ್ದೀನಿ.
160.
60.
60 ಕಣೆ.
ಅಷ್ಟೊಂದು ಕೊಡಬೇಕಾ?
ಅದು 50 ತಂದಿದ್ವಿ. ಇದು ಮತ್ತೆ ಸಾಲ್ಟೇಜ್ ಆಯ್ತು ಅಂದ್ಬಿಟ್ಟು ಮತ್ತೆ ಇನ್ನೊಂದು ತಂದ್ರು ಅಪ್ಪ ಇನ್ನೊಂದಕ್ಕೆ ಮತ್ತೆ.
ಸಾಲ್ಟೇಜ್ ಆಯಿತು ಅಂತಂದರೆ ತೊಂದರೆ ಆಯಿತು ಬಿಡು. ಹಾಂ. ಇವಾಗ ನನ್ನ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಆಯ್ತು, ಮೂಡವತ್ತಲ್ಲ ಎಡೆಕ ಹಂಗ ಅಂತೆ.
ಸಂಕ್ರಾಂತಿ ಬಂದು.
ಕಣ್ಣು.
ಹ್ಞೂ, ಅಷ್ಟೇ.
ಹ್ಞೂ, ನೋಡು.
ಏಳ್ಬಾರ್ದು ಹಂಗೋದ್ಲಿಪ್ಪ ನೀವೇನು.
ನಾನು ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ ಮಾಡಲ್ಲ, ಕಿಚಡಿ ಮಾಡ್ತಾಯಿದ್ದೀನಿ. ಕಿಚಡಿಗೆ ನಾನು ಅಕ್ಕಿ, ಹೆಸರುಬೇಳೆ ಜೊತೆಗೆ ಈರುಳ್ಳಿ, ಕರಿಬೇವು, ಜೀರಿಗೆ, ಅರಿಶಿನ ಕೊನೆ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ರುಬ್ಬಿ ಮಸಾಲೆನ ಮರಳ ನೀರಿಗೆ ಹಾಕಿ ಅಕ್ಕಿ ಹೆಸರುಬೇಳೆ ಹಾಕ್ತೀನಿ, ಉಪ್ಪು ಹಾಕ್ತೀನಿ. ಇವತ್ತು ನಮ್ಮನೇಲಿ ಸಂಕ್ರಾಂತಿ ಹಬ್ಬದ ಅಡುಗೆ ಕಿಚಡಿ ಮಾಡಿದ್ದೀನಿ. ಕಾಯಾಲು, ತುಪ್ಪ, ಹಸಿ ಅವರೆಕಾಯಿ ಕುಂಬಳಕಾಯಿನ ಪಲ್ಯ, ಅವರೆಕಾಳು ತರಕಾರಿ ಗೊಜ್ಜು, ರೈಸ್, ಸಾಂಬಾರು. ಇಷ್ಟು ಇವತ್ತು ನಮ್ಮನೆ ಸ್ಪೆಷಲ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Navya.
ಕೊಡಿ, ನಾವು ಹೋಗಿಟ್ಬಿಟ್ಟು ಬರ್ತೀವಿ.
ಒಂದೇ ಒಂದು ತೆಗೆದ್ಬಿಟ್ಟು.